ಕಾಶ್ಮೀರದಾಗ ಇವತ್ತು ದಲಿತರ ಬಗ್ಗೆ ಅಂಬೇಡ್ಕರ್ ಬಗ್ಗೆ ದೊಡ್ಡ ದೊಡ್ಡ ಭಾಷಣ ಹಾಕೊಂಡು ಗಾಡಿ ಹಿಂದೆ ಅಂಬೇಡ್ಕರ್ ಫೋಟೋ ಹಾಕೊಂಡು ಸುಡ್ಗಾಡೋದಕ್ಕೆ ಪೂಜೆ ಮಾಡೋರು ನಮಗೆ ಅಂಬೇಡ್ಕರ್ ಅವರು ಇವತ್ತೇನರೇ ಭಾರತದ ಸಂವಿಧಾನ ಬರೀ ದಲಿತರಿಗೆ ಬರ್ದಿಲ್ಲ ಹೆಣ್ಮಕ್ಳಿಗೆ ಸಮಾನ ಅಧಿಕಾರ ಕೊಡುವಂಥದ್ದು ಬರೆದಿದ್ದು ಅಂಬೇಡ್ಕರ್ ಎಂಟು ತಾಸದ ಡ್ಯೂಟಿ ಮಾಡ್ಬೇಕಂತ ಬರೆದಿದ್ದು ಅಂಬೇಡ್ಕರ್ ಕಮ್ಮಿ ರುಜಿ ರಜಾ ಹೇಳಿ ಬರ್ದವ್ರು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು ಅವ್ರ ಅಂತ್ಯಕ್ರಿಯೆ ಎಲ್ಲೇ ಇತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ನೆಹರು ಪತ್ರ ಬರೀತಾನ ಲಂಡನ್ ಇಂಗ್ಲೆಂಡ್ ಪ್ರಧಾನಮಂತ್ರಿಗೆ ನಿಮ್ಮ ಸಾಮ್ರಾಜ್ಯದ ವಿರುದ್ಧ ಸೈನ್ಯ ಕಟ್ಟಿದಂತ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಿಖ್ರೆ ನಿಮಗೆ ಅವ್ರನ್ನ ತಂದು ಕೊಡ್ತೀವಿ ಅಂತ ಹೇಳಿ ನೆಹರು ಪತ್ರ ಬರೀತಾನೆ ಈ ಗಾಂಧಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮನಸ್ಸು ಮಾಡಿದ್ರೆ ನಮ್ಮ ಭಗತ್ ಸಿಂಗ್ರಿಗೆ ರಾಜಗುರುವ ಸುಖದೇವ್ಗೆ ಫಾಶಿ ಆಗ್ತಿರ್ಲಿಲ್ಲ ಗಾಂಧಿ ಬ್ರಿಟಿಷರಿಗೆ ಹೇಳಿದ್ರೆ ಕೇಸ್ ವಾಪಸ್ ತಗೋತಿದ್ರು ಇದು ಗಾಂಧಿ ಮಾಡಿದಂತ ಅನ್ಯಾಯ ದೇಶದ ಮೇಲೆ ಗಾಂಧಿಯಿಂದ ನೀವು ತಿಳ್ಕೊಂಡ್ಬಿಟ್ರೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ಏನಾಗ ನಮ್ಮ ಗುರುಗಳನ್ನ ಮಾತಾಡ್ಲಾಕತ್ತಿದೀವಿ ಒಬ್ಬ ಚರ್ಕ ಸುತ್ತ ಅರ್ಧ ಅರ್ಧ ಮುರ್ದ ಅಂಗಿ ಹಾಕೊಂಡು ಏನು ಉತ್ತರ ಉಟ್ಕೊಂಡು ನನಗೆ ಸ್ವಾತಂತ್ರ್ಯ ಕೊಡ್ತಾರೆ ಮಕ್ಕಳವ್ರ ಪಾಪ ನಮ್ಮ ಸಂಗೊಳ್ಳಿ ರಾಯಣ್ಣನ ಹೆಣಂಗ ಗಲ್ಲಿಗೇರಿಸಿದ್ರು ಸಂಗೊಳ್ಳಿ ರಾಯಣ್ಣ ಎಷ್ಟು ಮಂದಿ ಆ ಗಲ್ಲಿಗೇರಿಸ್ರ ಒಟ್ಟರ್ ಸಮಾಜದವ್ರು ಒಬ್ರು ಇದ್ರು ವಾಲ್ಮೀಕಿ ಸಮಾಜದವ್ರು ಇದ್ರು ಸಮಾಜದವ್ರು ಇದ್ರು ಅವ್ರದ್ದು ಎಲ್ಲರ ಹೆಸರು ಐತೇನ್ರಿ ಬಳ್ಳಿ ಮಿಳ್ಳಿ ನಿಮ್ಗೆ ನಾವು ನಡ ಅಂತ ಹೇಳ್ತಾ ಇದ್ದ ನೀರು ಕಾಂತ ಭಗತ್ ಸಿಂಗ್ ಇಪ್ಪತ್ನಾಲ್ಕು ವರ್ಷದ ಒಬ್ಬ ಹುಡುಗರಿ ಇನ್ನ ನಾವು ಡಿಗ್ರಿ ಮುಗಿಸಿರದಿಲ್ಲ ನಮ್ಮ ಹಂಗೆ ಗುದ್ದಾಡಿ ಒಂದು ಬಿ ಎ ಬಿ ಕಾಮ್ ಆಗುದ್ರಾಗಿ ಮಾತಾಗಿರ್ತಾರ ಆ ಇಪ್ಪತ್ನಾಲ್ಕು ವರ್ಷದ ಒಬ್ಬ ಭಗತ್ ಸಿಂಗ್ನ ಪಂಜಾಬ್ ಭಾಗದಲ್ಲಿರುವಂತ ಒಂದು ಸಣ್ಣ ಸಿಕ್ಕರ ಮಂಥನದಲ್ಲಿ ಹುಟ್ಟಿದಂತ ಒಂದು ಮಗನ್ನ ಇವತ್ತು ಬೆಳಗಾವಿ ಜಿಲ್ಲೆಯ ಯಾವ ತಾಲೂಕರ ಇದು ಗೋಕಾಕ್ ತಾಲೂಕಿನ ಬಡೋ ಗ್ರಾಮದಾಗ ಇಪ್ಪತ್ ಇಪ್ಪತ್ತು ಸಾವಿರ ಜನ ಕೂಡಿ ಅವನ್ನ ನಮಿಸ್ಲಾಕ ನನ್ನ ಜಯಂತಿ ಮಾಡ್ರೇನರ ನಿಮಗ ಸ್ಟೇಜ್ ರೊಕ್ಕ ಕೊಡ್ತೀನಿ ಅಂದ್ರೆ ನನ್ನ ಭಗತ್ ಸಿಂಗ್ ಫ್ಯಾಮಿಲಿ ಅವರು ಇಲ್ಲ ಪಟಾಕ್ಷಿ ಗೋಹಿನವನ್ನ ಹಾರಿಸ ಇವತ್ತು ಕರ್ನಾಟಕದಲ್ಲಿ ಸನಾತನ ಹಿಂದೂ ಧರ್ಮ ಉಳಿಬೇಕು ಈ ನಕಲಿ ಕಂಪನಿ ಏನದಾರಲ್ಲ ಇವತ್ತು ದೇಶ ರಾಜ್ಯದಲ್ಲಿ ಆ ಪಾಪ ವಿಶ್ವಗುರು ಬಸವಣ್ಣನ ಹಿಡ್ಕೊಂಡು ಗಿರಾಕಿಗಳು ಸರಣ ಸಾರು ಸಂಸ್ಕೃತಿ ಅವ್ರು ಮಾತಾಡುವ ಭಾಷೆ ನೋಡಿಬಿಟ್ರೆ ಅವ್ರಿಗೆ ಕನೇರಿ ಮಠದ ಸ್ವಾಮಿಗಳಂಗೆ ಶಬ್ದದಾಗಿ ಹೇಳಬೇಕು ಅಯ್ಯ ಎಂದರೆ ಸ್ವರ್ಗ ಎಲೋ ಎಂದರೆ ಬಸವಣ್ಣ ಹೆಣೆಮ್ಮ ಈ ಮಕ್ಕಳು ಸುಳಿ ಮಕ್ಕಳು ಬೋಜ ಮಕ್ಕಳು ಮಾತಾಡ್ತಾರೆ ಇವರೆಲ್ಲ ಅಗದಿ ಹಾಕಿಳಿದ್ರು ಇವತ್ತು ಹೆಚ್ಕೊಂಡು ಕ್ಯಾಮಿ ಹಾಕ್ಕೊಂಡು ಹಿಂಗೊಂದು ಲಿಂಗ ಇಟ್ಕೊಂಡು ಶ್ರೀ ಗುರು ಬಸವಲಿಂಗ ಎನ್ನುವ ನಾಟಕ ಮಾಡಿಕೊಂಡು ಯಾರಿಗೆ ಮೇಲಕ್ಕಿರ್ತಾರೆ ಗೊತ್ತತ್ತೇನೋ ಅವರು ಸನಾತನ ಧರ್ಮಕ್ಕೆ ಬೈತಾರೆ ಅಂಥ ಸ್ವಾಮಿಗಳು ಇವತ್ತು ನಾ ಹೇಳಕ್ ಬಯಸ್ತಾ ಇದ್ದೀನಿ ನಿಮ್ಮಂತ ನಾಲೈಕ ಸ್ವಾಮಿಗಳ ಸಲುವಾಗಿ ಭಗತ್ ಸಿಂಗ್ರ ಪ್ರಾಣ ಕೊಡ್ಲಿಲ್ಲ ಭಗತ್ ಸಿಂಗ್ರ ಜಾತಿಯವರು ಈ ಬಳಗಳ ಗ್ರಾಮದಾಗ ಯಾರೂ ಇಲ್ಲ ಎಷ್ಟು ಜನ ಇವತ್ತು ಯಾಕೆ ಕೂಡ್ಲಾಕರ ಅಂದ್ರೆ ಈ ನಾಟಕ ಕಂಪನಿ ನಡ್ದ್ಲೇ ಕರ್ನಾಟಕದ ಹೋಗ್ತಾರ ಕರ್ಕೊಂಡು ಬರ್ತಾರ ಇಪ್ಪತ್ತಿರ ಮ್ಯಾಗ ಹೂವ ಹುಯಿತಾರ ಅವರ ಹೃದಯದಲ್ಲಿ ಬಸವಣ್ಣ ಕಾಣಿಸ್ತಾನೆ ಪಂಪ್ ಹೊಡಿತಾರ ಹಂಗೆ ಅರ್ಜಿ ಕೊಡ್ತಾರ ನಮ್ಮ ಹಠಕ್ಕೆ ಇಟ್ಟು ರೊಕ್ಕ ಕೊಟ್ರಿ ನಮ್ ಬೆಡ್ರೂಮ್ ಮಾಡಬೇಕಾಗಿತಿ ಬೆಡ್ಶೀಟ್ ತರಬೇಕಾಗೈತಿ ಜಿಮ್ ಮಾಡಬೇಕಾಗೈತಿ ಈ ಸ್ವಾಮಿಗಳ ಕೆಲಸ ಹಂಗೆ ಸಮಾಜದವರು ಬೆಳಗಾವಿಯೊಳಗ ನಮ್ಗೆ ಮೀಸಲಾತಿ ಕೊಡ್ಬೇಕಂದ್ರೆ ಏನಂತ ಹೇಳಿದ್ರು ಅಸಂವಿಧಾನಾತ್ಮಕವಾಗಿ ತಿಳಿದ್ರು ಇವತ್ತು ನೀವು ಮುಸ್ಲಿಮ್ ರಿಸರ್ವೇಶನ್ ಕೊಟ್ಟಿರಲ್ಲ ಇದು ಅಸಂವಿಧಾನಾತ್ಮಕ ಇವತ್ತು ಹೇಳ್ಬೇಕಾಗ್ತದ ಮುಖ್ಯಮಂತ್ರಿಗಳೇ

ಮಾತೀ ಮಗ ಉದ್ದೇಶ ಮಾತೀ ಮಗ ಆಗ ಅಂತ ಮಾತಾಡಬೇಡ್ರಿ ನಾ ಹೇಳೋ ಉದ್ದೇಶ ಏನಂದ್ರೆ ನೂರು ಮಂದಿಗೆ ಇವತ್ತು ಪಿ ಎಸ್ ಐ ಮುಂದ ಏ ಸುಮ್ಮ ಮದ್ಬೇಡ ನೀವು ಹಾಕಿ ಸುಮ್ಮನೆ ಏನೋ ಅವ್ರಿಗೆ ಪೇಪರ್ ಲೀಕ್ ಮಾಡಿ ಕೊಡ್ತಾರೆ ನಾಳೆ ಇನ್ನೊಂದು ಸಿದ್ದರಾಮಯ್ಯನ ಮಾಡಿದ ನಾಳೆ ಜಾಗೃತ ಆಗ್ಬೇಕು ಸನಾತನ ಧರ್ಮ ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಕಲಿಸ್ತಾರೆ ಆ ಬಜೆಟ್ನಾಗಿದ್ದರು ಅಂದ್ರೆ ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಆತ್ಮರಕ್ಷಣೆ ಕಲಿಸಿ ಹಿಂದೂ ಹೆಣ್ಮಕ್ಳಿಗೆ ಹೊಡಿಸೋದು ದೊಡ್ಡ ಒಳ್ಳೆ ಉದ್ದೇಶ ಐತ್ರಿ ನಾನೇ ಹೇಳ್ತಾರೆ ಸಿದ್ದರಾಮಯ್ಯ ವಿಚಾರ ಮಾಡಿ ನೀವು ಉರ್ದು ಶಾಲೆಗಳಿಗೆ ಮುಸ್ಲಿಂ ಶಾಲೆಗೆ ಎಷ್ಟು ಬೇಕಾದಷ್ಟು ಶಾಲೆಗಳಿಗೆ ಒಕ್ಕ ಕೊಳಕ್ಕೆ ನಾ ತಯಾರಿದ್ದೀನಿ ಅಂದ್ರೆ ಕನ್ನಡ ಶಾಲೆ ಕೂತೋಗ ಅವಕಾಶ ಸಾಲಿಲ್ಲ ರೂಮ್ ಇಲ್ಲ ಮಾಸ್ತರ್ ಇಲ್ಲ ಕಸ ಹುಡುಗ ಪ್ಯೂನ್ ಇಲ್ಲ ಇಲ್ಲ ನೀವು ವಿಚಾರ ಮಾಡಿದ ದೇಶ ರಾಜ್ಯ ಎಕಡೆ ಬಂತದ ಮಾತಿದ್ರ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಈ ರೀತಿ ಭಾರತ ಇವತ್ತು ಹಿಂದೂ ಸನಾತನ ಧರ್ಮ ಹೊಡಿಲಿಕ್ಕೆ ಕೆಲವೊಂದು ಸಾಮಾಳೆ ತಯಾರು ಮಾಡಿಬಿಟ್ಟಾರೆ అది పేమెంట్ అది కూడా ఉంటుంది ఓం శ్రీ ఈ హోమ్ బిడ్ రోమ్ అందరి హిందూ అత అదే శ్రీ గురు బసవలింగణ ఇొంది దివసీ సనాతన త్యాంగ్రీ ఒ స్వామి గురు బసవలింగాణ ముందు గురు హోతది ಬಸವ ಲಿಂಗಾಯನ ಹೋಗ್ತದೆ ಏ ಲಿಂಗ ಅಂದ್ರೆ ಅದು ಹಿಂದೂ ಸನಾತನ ಧರ್ಮದ ಈಶ್ವರ ಅದಕ್ಕೆ ಲಿಂಗಾಯನಮ ಹೋಗ್ತೈತಿ ಬರೀ ಬಸವ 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 ಹಕ್ಕಳಿಗೆ ಅತ್ತಿಗೆ ಬಸವ ಆ ಥರ ಅದನ್ನೂ ಜೈ ಮೊಹಮ್ಮದ್ ಸಾಬ್ ಅಥ್ತದ ನೀವು ಎಲ್ಲಿವರೆಗೆ ಜಾಗೃತಿ ಆಗೋದಿಲ್ಲಲ್ಲ ನೀವು ಇನ್ನೂ ಜಾತಿಯಾಗಿ ಗೊತ್ತಿರಿ ಇಟ್ಟು ದೊಡ್ಡ ಸಮಾಜ ಉಪ್ಪಾರ ಸಮಾಜ ಐತೆಪ್ಪ ಬೆಳಗಾವಿ ಜಿಲ್ಲಾದ ಒಂದರಿ ಎಮ್ ಎಲ್ ಸಿರಿ ಎಮ್ ಎಲ್ ಎಲ್ಲ ಬಿಟ್ಕೊಟ್ಟೇನ್ರಿ ಮರಾಠ ಸಮಾಜ ಇಟ್ಟು ದೊಡ್ಡದ ನಮ್ಮ ನಮ್ಮ ಪಾರ್ಟಿ ಅವರ ಈರಪ್ಪಣ ನಮ್ದು ನೀವು ನಿಕಟ ಪೂರ್ವ ಬಿಜೆಪಿ ಅನ್ಬೋದು ನೀವು ನಾವು ಕಟ್ಟಿದೆ ಪಾರ್ಟಿ ಅದು ಅವೇನು ಯಡಿಯೂರಪ್ಪ ಬಂದ್ರೆ ಪೆಟ್ರೋಲ್ ಹಾಕೊಂಡು ನಾವೇ ನಮ್ಮ ಕಿಸಲು ಹಾಕ್ತೀವಿ ಕೈಗಡೆ ನಾವು ಕೈಗಡೆ ಬಾಯ್ಗಡೆ ತಂದು ನಿಗಾಪಣ ಈ ಎಡರಪ್ಪನ ಬಳಿ ಏನು ರಾಕಿ ಅಂತ ಹೇಳಿದ್ರೆ ಏನು ಅಂದ್ರೆ ಚುಕ್ಕಟ ಡಿಲೆಕ್ಸಿ ಬಂದು ಲಾವೆ ಅಂತ ಬ್ಯಾಕ್ ತೊಂದು ಶಾಲೆ ಹಾಕೊಂಡೆ ಇಲ್ಲಿ ಕಾಯ್ಬಿ ಕರ್ಕೊಂಡ ಹೋಗಿ ಪೇಪರ್ ನಾವತಕ್ಕೆ ಕೂಡಬೇಕು ನಾಕೈ ಪೇಪರ್ ಓದಿ ಚಲೋ ತಿಗೆ ಕಾಫಿ ತಂದ್ಕೊಟ್ಟು ರೆಡಿ ಆಗಲಕ್ಕೆ ಹಾಡತಾ ಸೋಳೆ ಹೋಗ್ತಿದ್ದಿರಕಿ ಆಯ ಮಂಗನ ಆಗೆ ಬತ್ತಿನ ಅತ್ತುತಿದ್ರು ಸುಡಾಕಂತ ಮನಾ ತೂಸ್ತಿದ್ರು ನೀ ಒಮ್ಮೆ ಇವತ್ತು ಅತ್ತು ಬಾ ನಾನೇ ನಿಮ್ ಕೈತಾ ಒಂದ್ ಕಡೆ ಮು ಕಡೆ ಲಿಂಗ ಆಯ್ತು ಹೆಂಗ ಮಾಡಿ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದ್ರ ನಮ್ಮ ಪೊಲೀಸ್ ಪೊಲೀಸ್ ಸ್ಟೇಷನ್ ಕುಕ್ಕು ಹೊಡೆದ್ರು ಸಹಿತ ನಮ್ಮವ್ರು ಏನ್ ಚಂಟು ಮಾಡಲಿಲ್ಲ ಬರೀ ಹೆಂಗ್ ಹೇಳಿದ್ರು ಉಗ್ರ ಕ್ರಮ ಕೈಗೊಳ್ಳಲಾಗುವುದು ಈಗ ಒಬ್ಬರು ಅದಾರಲ್ಲ ಗ್ರಹಮಂತ್ರಿಗಳು ಏನೋ ಹುಬ್ಬಳ್ಳಿಲಿ ಸ್ವಲ್ಪ ಗದ್ಲೇಕ ನನಗೆ ಗೊತ್ತಿಲ್ಲ ತುಮಕೂರು ಮೇಲೆ ಸ್ವಲ್ಪ ದಂಧಿ ಮಾಡೋರು ನನಗೆ ಗೊತ್ತಿಲ್ಲ ತಿಳ್ಕೊಂಡು ಹೇಳ್ತೇನೆ ಹಂಗೆ ನಮ್ಮಲ್ಲಿ ಇಬ್ಬರು ಗೃಹ ಮಂತ್ರಿಗಳು ಇದ್ರು ಏನು ಕೇಳಿದ್ರು ಉಗ್ರ ಕ್ರಮ ಕೈಗೊಳ್ಳಲ್ಲ ಉಗ್ರ ಏನು ಮಾಡಲಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ಹಕ್ಕು ಪೊಲೀಸರು ಮೈ ಮೇಗ ಹೊಡೆದು ಪೊಲೀಸ್ ಜೀಪ್ ಪೊಲೀಸ್ ಸ್ಟೇಷನ್ ಸುಡ್ಬೇಕಂದ್ರು ನಮ್ಮ ಬಿ ಜೆ ಪಿ ನಾಯಕರು ಆರಾಮ ಭಾರ ಒಂದಕ್ಕೆ ಮಜಾ ಮಾಡ್ಕೊತ ಕೂತ್ಬಿಟ್ಟಿದ್ರು ಡಿ ಜಿ ಐ ಜಿ ಪಿ ಕೇಳೋದಕ್ಕೆ ಏನೋ ಆಯ್ತಾ ಇದೇನಾಯ್ತ ಏನು ಮುಂಜಾನೆ ನೋಡೋನ್ ಬಿಡು ಏನಾಗಿದ್ದಾಗಲಿ ಹಿಂಗಾಗಿ ಮುಂದೆ ಏನಾಯ್ತು ಪೊಲೀಸರಿಗೆ ಹುಡಿದು ಇವತ್ತು ನೋಡ್ರಿ ನಮ್ಮ ಹಿಂದೂ ಕಾರ್ಯಕರ್ತರು ಇವತ್ತೇನು ಪಾಪ ಗೋಕಾಕದವರು ಈ ಸಮಾಜ ಸಲ ಹೋರಾಟ ಮಾಡ್ತಾರಲ್ಲ ಅವ್ರ ಪರಿಸ್ಥಿತಿ ಬಳಕೆ ಕೈತಿ ಅವೇನೋ ಪಾಪ ಅವರೇನು ಎಲ್ಲ ಹಿಂದುಳಿದ ದಲಿತ ವಾಲ್ಮೀಕಿ ಸಮಾಜದ ಕಾರ್ಯಕರ್ತರದ ಒಬ್ಬ ವಾಲ್ಮೀಕಿ ಸಮಾಜದವನ ಚಾಮರಾಜನಗರದಾಗ ಹಾಡು ಹೋಗಲಿ ಕೊಲೆ ಮಾಡಕ್ಕೆ ಹನುಮ ಜಯಂತಿ ಮಾಡಿತ್ತು ನಮ್ಮ ಪಾರ್ಟಿನ ಇತ್ತೇನು ಮಾಡಲಿಲ್ಲ ಒಂದೇ ಡೈಲಾಗ್ಬೇಕು ಉಗ್ರ ಕ್ರಮ ಕೈಗೊಳ್ಳೋದಾಗ ಏನಾಯ್ತು ಗೊತ್ತಾ ಪೊಲೀಸ್ರನ್ನ ನೈತಿಕತೆಯನ್ನು ಕಡೋದು ಕಾರ್ಯಕರ್ತರು ನಾರಾಜಾದರು ಪೊಲೀಸ್ರ ಮ್ಯಾಗ ಹೊಡೆಯುವಷ್ಟು ಶಕ್ತಿ ಬಂದೇ ಅದು ಬಿ ಜೆ ಪಿ ಸರ್ಕಾರ ಇದ್ದಾಗ ಅಂದಾಗ ಹಿಂದೂ ಕಾರ್ಯಕರ್ತರು ಹೆಂಗ್ ಬಚಾವತಾರೀ ಎಷ್ಟು ಮಂದಿ ಹಿಂದೂ ಕಾರ್ಯಕರ್ತರು ಇವತ್ತು ಕೊಲೆ ಅದು ಕಗ್ಗೊಲೆ ಅದು ಅವನ ಯಾರು ಜೈಲಿನ ಹಾಕಿದ್ರು ಮೊಬೈಲ್ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ರು ಬಿರಿಯಾನಿ ಕೊಟ್ಟು ನಮ್ಮ ಸರ್ಕಾರ ಅದಕ್ಕನೇ ಜನ ಬುದ್ಧಿ ಕಲಸಿ ಹಾಕೊಂಡ್ರು ಇವತ್ತ ನಾವೆಲ್ಲ ಪುಣ್ಯಾತ್ಮರು ನೋಡ್ರಿ ಎಷ್ಟು ಮಂದಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಗ ಎಲ್ಲದಾರೀ ಎಮ್ ಎಲ್ ಎರೀ ಪಾಪ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಗ ಅವರು ತಿರ್ಕೊಂಡಾಗ ಲಾಲ್ ಬಹದ್ದೂರ್ ಶಾಸ್ತ್ರಿನ ವಿಷ ಹಾಕಿ ಕೊಂದರು ರಷ್ಯಾದಾಗ ಯಾರು ಕೊಂದರು ಅನ್ನೋದು ನಾವು ಹೇಳೋದೇ ಬೇಕಾಗಿಲ್ಲ ಭಗತ್ ಸಿಂಗೇನ ಗಾಂಧಿ ಉಳಿಸ್ಬೋದಾಗಿತ್ತು ಸರ್ದಾರ್ ವಲ್ಲಭ ಭಾಯ್ ಪಟೇಲ್ರು ನೂರ ಅರವತ್ತೈದು ರಾಜ್ ಮಹಾರಾಜರಲ್ಲಿ ಭಾಳ ಮಂಗ್ಯಾಗೋಳಿದ್ವು ರಾಜ ಮಹಾರಾಜರುಗಳು ಸರ್ಕಾರಗಳ್ ಕರಿತೀವಲ್ಲ ತಿಳಿಗೊಂದು ಮಾತಾಡ್ತಿತ್ತು ಅವ್ರನ್ನೆಲ್ಲ ಓದ್ದು ಬರೋಬ್ಬರಿ ಮಾಡಿ ಅವ ಹೈದರಾಬಾದ್ ಭಾಳ ಹಾರ ಹೇಳಕತ್ತಿದ್ದ ಅಲ್ಲಿ ಆಪ್ರೇಷನ್ ಪೋಲೋತ್ ಮಾಡಿ ಅವ್ರ ದೇಶ ನಮ್ಮ ದೇಶನಾಗ ಸೇರ್ಲಾಕ್ತಾಯಿರ್ತಿದ್ದಲ್ಲ ಯಾರು ಹೈದರಾಬಾದ್ ನಿಜಾಮ್ ಅವಾಗ ನಮ್ಮ ಸೌತಾ ಈ ನೆರವು ಹೇಳಿಲ್ಲ ಅವರು ನೆವ್ರಿಗೆ ಕೇರೆ ಮಾಡ್ತಿದ್ದಿಲ್ಲ ಈ ನೆರವು ಹೇಳಿದ್ರೆ ಮತ್ತೆ ಹೋಗಿ ಅವ್ನ ಥೊಡೆ ಎಚ್ಗಿ ಅವ್ರ ಮನೆಗೆ ಹತ್ತಾರು ಬಡಗು ಮಕ್ಕೊಂಡು ಬಿಡ್ತಿದ್ದಮ್ಮ ಕಾಶ್ಮೀರನಾಗ ಮಾಡ್ಯಾನ ನೋಡ್ರಿ ಕಾಶ್ಮೀರದ್ದು ಈ ಶೇಖ್ ಅಬ್ದುಲ್ಲ ಮಕ್ಕಳು ರಾಹುಲ್ ಗಾಂಧಿ ಆ ಉಮ್ಮರ ಪೊದಲ್ಲ ಒಂದೇ ಸೊಂಡಿ ಹೋದ ನೋಡಿರಿ ಇಲ್ಲ ಒಂದೇ ಟೈಪ್ ಕಾಣಿಸ್ತಾವ ಇಲ್ಲ ಎರಡು ಡ್ರೆಸ್ ಹಾಕಿ ನಿಂದಿಸಿದ್ರ ಒಂದೇ ಕಣ್ಣ ಒಂದೇ ಮೂಗ ಅದಾವ ಇಲ್ಲ ಆದ್ರೆ ವಲ್ಲಭಾಯಿ ಪಟೇಲ್ ಪಟೇಲ್ರು ದೇಶದಲ್ಲಿ ಇಷ್ಟೆಲ್ಲ ಸಾಮ್ರಾಜ್ಯ ನೋಡ್ರಿ ನಮ್ಮಲ್ಲಿ ಎಷ್ಟಿದ್ರು ಜಾತಿ ಸಂಸ್ಥಾನ ಅಕ್ಕಲ್ಕೋಟ್ ಸಂಸ್ಥಾನ ಅವೊಂದು ಸಂಸ್ಥಾನ ಮನೇಲಿ ಎಲ್ಲಿ ಹೋಗಿದ್ವಿ ಅಲ್ಲ ನಮ್ಮ ಪ್ರಭಾಕರ್ ಬೋರ್ಯ ಕೊರೆಯವರು ಅಂಕಲಿ ಅಂಕಲಿ ಒಳಗೊಬ್ಬರು ಹಾಜರು ಇದ್ರಲ್ಲ ಅವ್ರೆಷ್ಟೋ ಜಮೀನೇನೋ ಲಕ್ಷನ ಜಮೀನೋ ಕೊಟ್ಟರ್ತಾವ್ರಿ ಅಂಕಲಿಗೆ ಒಂದ್ ಹತ್ತು ಸಾವಿರ ಮನೆ ಕುಡಿದ್ರಿ ನಾವಿದೆ ಇವ್ರನ್ನೆಲ್ಲ ಬಾಳೆ ಮಾಡಿ ಬರ್ಸ್ಕೊಂಡು ಇದೇ ಹೈದರಾಬಾದ್ ನಿಜಾಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭೇಟಿ ಆಗ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಒಂದು ಆಫರ್ ಇಡ್ತಾನ ಏನ್ ಆಫರ್ ಇಡ್ತಾನ ಗೊತ್ತ ನೀವು ಇಸ್ಲಾಂ ಧರ್ಮ ಸೇರಿ ನನ್ನ ಅರ್ಧ ಆಸ್ತಿ ನಿಮ್ ಕೊಡ್ತೇನೆ ಅಂಬೇಡ್ಕರ್ ಆದ್ರೆ ಅಂಬೇಡ್ಕರ್ ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡಲಿಲ್ಲ ಅಂಬೇಡ್ಕರ್ ಅವ್ರನ್ನ ಸ್ವೀಕಾರ ಮಾಡಿದ್ರೆ ನೀವು ಯಾರು ಹಿಂದೂಗಳ ಜಗದಾಡ್ತಾರೆ ನೀವು ಯಾರು ಉಳಿತಿದ್ದಿಲ್ಲ ಅವತ್ತ ದಲಿತರು ಮುಸ್ಲಿಮ್ರು ಈಗ ನಚಾರಲ್ಲ ನೀಂ ಭೀಮ್ ಬಾಯಿ ತೀರಿ ಇವರು ನಾವೆಲ್ಲ ನಾವು ಅದನ್ನು ವಿಧಾನಸಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮನಸ್ಸು ಮಾಡಿದ್ರೆ ಅವರು ತನ್ನ ಸಮಾಜದ ಜನರಿಗೆ ಈಗ ಹೆಂಗ ನಮ್ಮ ಹೇಳ್ತಾರಲ್ಲ ನಾ ನಮ್ಮ ಸಮಾಜದ ಓಟ್ ಹಾಕ್ರಿ ನಾವು ನಾವ್ ಹೆಂಗ ಹೇಳ್ತೇವಲ್ಲ ಹೇಳಿ ಓಟ್ ಹಾಕ್ಸಿದ ಹಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆಗೆ ಬಿದ್ದಿದ್ರೆ ಇಸ್ಲಾಂ ಧರ್ಮವನ್ನು ಸೇರಿದ್ರೆ ಅರ್ಧ ನಿಜಾಮನ ಆಸ್ತಿ ಅಂದ್ರೆ ಗುರ್ತೈತೆ ನೀವು ಅವ ಓಡೋದ ಎಲ್ಲಿ ಓಡೋದ ಟರ್ಕಿಗೂಡೋದ